ಗಣೇಶ ಹಬ್ಬದಲ್ಲಿ ಕರ್ಕಶ ಶಬ್ದ ಮಾಡುವಂತಹ ಡಿಜೆಗಳಿಗೆ ಬ್ರೇಕ್ ಹಾಕಲಾಗಿದೆ. ಡಿಜೆಗಳನ್ನು ಬಳಸದಂತೆ ಬೀದರ್ ಎಸ್ಪಿ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಹೊರ ರಾಜ್ಯಗಳಿಂದ ಬುಕಿಂಗ್ ಮಾಡುವ ಸೌಂಡ್ ಸಿಸ್ಟಮ್ ಹಾಗೆ ನಿಗದಿತ ಧ್ವನಿಯನ್ನ ಮೀರುವಂತಹ ಡಿಜೆಗಳಿಗೆ ಅನುಮತಿಯನ್ನ ರದ್ದು ಮಾಡಲಾಗಿದೆ. ಅನಗತ್ಯವಾಗಿ ದುಡ್ಡು ಖರ್ಚು ಮಾಡಬೇಡಿ ಅಂತ ಎಸ್ಪಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಸೂಚನೆಯನ್ನ ಕೊಟ್ಟಿದ್ದಾರೆ.
ಚತುರ್ಥಿಗೆ ಸಂಬಂಧಪಟ್ಟ ಹಾಗೆ ಹೈ ಇಂಟೆನ್ಸಿಟಿ ಸೌಂಡ್ ಸಿಸ್ಟಮ್ಸ್ನ, ಕರ್ಕಶ ಶಬ್ದ ಬರುವಂಥ ಸೌಂಡ್ ಸಿಸ್ಟಮ್ಸ್ನ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಬುಕ್ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋ ಮಾಹಿತಿ ನಮಗೆ ಗೊತ್ತಾಗಿದೆ. ಬಹಳಷ್ಟು ದುಡ್ಡು ಖರ್ಚು ಮಾಡಿ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಿಯಾಂಡ್ ಪ್ರಿಸ್ಕ್ರೈಬ್ಡ್ ಸೌಂಡ್ ಲಿಮಿಟ್ಸ್ ನಾವು ಯಾವ ಸಿಸ್ಟಮು ಕೂಡ ಪರಿಮಿತಿ ಕೊಡಲ್ಲ ನಾವು. ಅಂಥ ಸೌಂಡ್ ಸಿಸ್ಟಮ್ಗಳಿಂದ ಬೇರೆಯವರಿಗೆ ತೊಂದರೆ ಆಗ್ತದೆ. ಸೊ ದಯವಿಟ್ಟು ಇಷ್ಟು ದುಡ್ಡು ಖರ್ಚು ಮಾಡಿ ಬುಕ್ ಮಾಡಿಕೊಂಡು ಮತ್ತು ನಮ್ಮ ಕಡೆಯಿಂದ ಅದನ್ನು ನಿಲ್ಲಿಸಿ ನೀವು ನಷ್ಟ ಮಾಡಿಕೊಳ್ಳುವುದು ಬೇಡ ಅಂತ ಹೇಳಿ ನಾನು ಎಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೇನೆ. ಅವರು ಬುಕ್ ಮಾಡಿದ್ರು ಸಹ we are not going to allow them inside border of the Bidar district. So ಅವರು ಅಡ್ವಾನ್ಸ್ ಆಗಲಿ ಏನೇ ಆಗಲಿ ಅವರು ವಾಪಸ್ ತಗೊಳ್ಳಲಿ ಅಂತ ಹೇಳ್ತಾ ಇದ್ದೇನೆ. ಇಲ್ಲಾಂದರೆ ಅವರು ನಷ್ಟ ಮಾಡ್ಕೊಳ್ತಾರೆ. ಗಣೇಶ ಚತುರ್ಥಿಗೆ ಸಂಬಂಧಪಟ್ಟ ಹಾಗೆ ಹೈ ಇಂಟೆನ್ಸಿಟಿ ಸೌಂಡ್ ಸಿಸ್ಟಮ್ಸ್ನ, ಕರ್ಕಶ ಶಬ್ದ ಬರುವಂಥ ಸೌಂಡ್ ಸಿಸ್ಟಮ್ಸ್ನ ಬೇರೆ ಬೇರೆ ರಾಜ್ಯ.